ಭೂಮ್ಯಾಗ ನೋಡ್ರಿ ರಗಡ್ ಕೆಲಸ ಅದಾವು, ಏನ್ ಆಳ್ ಸಿಗ್ವಲ್ವು. ನಮ್ಮ ಸಿದ್ದಪ್ಪ ಅನ್ನೊಬ್ಬ ಏನು ಮರ ಅಡ್ಡಾಡಕತ್ ಬಿಟ್ಟಾನು. ಯಾವ್ದಾರ ಊರಿಗೆ ಹೋಗಿ ಒಂದ್ ನಾಲ್ಕು ಆಳ ತಗೊಂಬಂದಾನಂದ್ರ ಏನು ಇವನು ಬೇಜವಾಬ್ದಾರಿ ಮನುಷ್ಯ ಇವನು, ಉಪಯೋಗ ಇಲ್ಲ. ಏ ಸಿದ್ದಪ್ಪನ, ಏನ್ ಹೋಗ್ಯಾನ?
ಏ ಸಾವ್ಕಾರ,
ಏ ನಿನ್ನ ಸಾವ್ಕಾರ ಬರ್ರ, ನೀನ ನೀ ಮಾಡುದು ಒಂದಾರ ಸುದ್ದನ್ ಕೆಲಸ, ನೀನು ಒಂದಾರ ಸುದ್ದನ್ ಕೆಲಸ ಮಾಡ್ತೀನಿ.
ಯಾಕ್ರಿ ಸಾವ್ಕಾರ? ಏನ್ ಹೇಳ್ರಿ
ಅಲ್ಲೂ ಎಲ್ಲ ಸಾಕಷ್ಟು ಕೆಲಸ ಅದಾವ, ಒಂದು ನಾಲ್ಕು ಆಳ್ ತರಕ್ಕೂ ಆಗೋದ್ ನನಗ.
ಸಾವ್ಕಾರ?
ಹ
ಅನಗೋಳಕ್ ಹೋದೆ, ಒಕ್ಕೊಂದಕ್ ಹೋದೆ, ನಯಾನಗರಕ್ ಹೋದೆ, ಎಲ್ಲಿ ಹೋದ್ರು ಆಳ ಸಿಗೋಲ್ರಿ ಸಾವ್ಕಾರ.
ಹ ಹ
ನನಗೂ ಎಲ್ಲಿ ಚಿಟ್ಟ ಹಿಡಿದು ಹೊಲ್ದಾಗ ಕೆಲಸ ಮಾಡೋರ್ ಹಿಂದ್ ಹೋಗಿ ಕೇಳೇನಿ, ಇಲ್ರಪ್ಪ ಇದ್ ಮುಗುದಿಂದ ಬರ್ತೆ, ಅಲ್ಲಿ ನಮ್ದು ಕೆಲ್ಸ ಐತಿ, ಇದನ್ನ ಹೇಳಕತ್ತಾರ್ರಿ
ಅಲ್ಲಿ ಒಂದ್ 50 ರೂಪಾಯಿ ಹೆಚ್ಚು ಕೊಡ್ರು ಕರ್ಕೊಂಬಾ. ಏನ್ ನೀನು ಬರ ಬೇಜವಾಬ್ದಾರಿ ಐತಿ ಬಿಡಪ್ಪ. ವಾಜ್ ಅಂದ್ರೆ ವಾದತ್ತ ಹೊಕ್ಕಿದಿ, ಆ ಫೋನ್ ಒಂದ್ ಹಿಡ್ಕೊಂಡು ವಾಜ್ ಅಂದ್ರೆ ಹೋಗಿ ಬಿಡ್ತಿದಿ. ಇಲ್ಲ ನಾವ್ ಏನ್ ಮಾಡೋದು ಹೇಳಿ ಕೆಲಸ?
ಸಾವ್ಕಾರ. ನಮ್ಮೂರಾಗ ಆಳ ಬೇಡ ಬೇಡ ಆ ಸರ್ಗೆ ಆ ಪಕ್ಕೀರ ಮೇಳತ್ತ ನಿನ್ನಲ್ರಿ, ನಮ್ಮ ಪಕ್ಕೀರ್ರಿ.
ಹಾ ಹಾ ಓ ಓ ನಮ್ಮ ಕಾಂಬಳೆ ಒಕ್ಕುಂದಳ. ಹಾ ಒಕ್ಕುಂದಂತೆ. ಹಾ ಹಾ ಹೌದಲ್ಲ.
ಅವನ್ ಕಡೆ ಆಳ ಇರ್ತಾವ್ರಿ, ನಾನ ಅವನ್ ಕಡೆ ಹೋಗಿ ಬರ್ತೇನ್ರಿ.
ಹಾ
ಎಲ್ಲಿವರ ಆಳ ಸಿಕ್ಕ್ರ ತಂದ ಬಡ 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 ನಮ್ಮ ಮಾರಿ ಮುಗಿಸ್ಕೊಂಡ್ಬಿಡು ಅಂತ ನೋಡ್ರಣ.
ನೀನು ಮತ್ತೆ ಇಲ್ಲಿ ನಿಂದಿರ್ತಾನೆ, ಹೋಗ್ ಹೋಗ್ಬಾರ ಮೊದಲ ಕೆಲಸ ಮಾಡೋದು.
ಹೋಲ್ ಹೌದಲ್ರಿ, ನಡೀತದಲ್ರಿ.
100 ರೂಪಾಯಿ ಹಚ್ಕೊಂಡು ಹೋಗ ಅವ್ರಿಗೆ ನಡೀತ ಅಲ್ಲೂ ಹೋಗಿಲ್ಲ.
ಬೇಕಂದ್ರ ಪಕ್ಕೀರಿಗೆ 1,000 ರೂಪಾಯಿ ಕೊಡೋನ್ರಿ.
ಅವಂಗ ಏನ್ ವ್ಯವಸ್ಥೆ ಅದಿದ್ರ ಕೊಡವಂಗ.
ಹಾ ಮತ್ ತಪ್ಪಿಸ್ಬ್ಯಾಡ್ರಿ.
ಏ ಕೊಡು ಹೋಗು ಮರ, ಮೊದಲ ಹೊಲ್ಲಾಗ ಕೆಲಸ ಮುಗಿಸೋಗ ಅವ್ನು ಹೇಳ್ತಾನ.
ಆಯ್ತು ತಗೋರಿ, ಅವಂಗ ಹೇಳೇ ಬರ್ತೇನ್ ತಗೋರಿ ನಾ.
ಹಾ ಹೋಗ ದೌಡ್ ಬಾ. ಮತ್ ಬರೀ ಇಲ್ಲಾರ ಮಾತ್ ಸಿಗ್ತಂದ್ರ ಮಾತಾಡ್ಕೊಂಡ್ ನಿಲ್ಬೇಡ.
ಇಲ್ಲ ಇಲ್ರಿ, ಕರ್ಕೊಂಬ ಅಂತ ಹೇಳ್ತೇನ್ರಿ.
ಮೊದ್ಲ ನೀನು ಮಾತಿನ ಮಾಲ್ ಇದ್ದಂಗ ಅದಿ.
ನಮ್ ಸಾವ್ಕಾರ ಆಳಿಂದ ಹೇಳ್ಯಾರ, ಪಕ್ಕೀರನ್ನ ಹಿಡಿದ್ ಬಿಟ್ರೆ ಎಂತ ಆಳ ಬೇಕಾದಂತ ಆಳಿಂದ ಇರ್ತಾನ. ನೋಡೋನ್ ಪಕ್ಕೀರ್ನೊಬ್ಬನ್ನ ಹಿಡಿಬೇಕ. ಅವೆಲ್ಲಿ ಇರ್ತಾನ? ಇಲ್ಲೇ ಮಾರ್ಕೆಟ್ ಕಡೆ ಚಾದ ಅಂಗಡಿಯಾಗಾರ ಇರ್ತಾನ, ಎಲ್ಲಿ
ಇವ ಆಮೇಲೆ
ಅಲ್ಲ.
ಯಾಕೋ ಸಿದ್ದಪ್ಪ,
ಏ ಪಕ್ಕೀರ, ನಿನ್ನ ಹುಡ್ಕೊಂತ ಹೊಂಟಿದ್ ನೋಡ.
ಯಾಕೋ?
ಏನಿಲ್ಲ, ನಮ್ ಗೌಡ್ರ ಹೊಲಕ್ಕ ಜಗ್ಗಿ ಕಸ ಬೆಳೆದ್ ಬಿಟ್ಟೈತಿ.
ಹಾ
ಆರ್ಯಾರ ದುಮ್ಸಾನೆ ನಡ್ದಾವ, ಆಳುಗಳ ಸಿಗವಲ್ವ, ಎಲ್ಲಾ ಊರಿಗೆ ಹೋದ್ರ ಆಳ ಸಿಗವಲ್ವ.
ಹಾ ಅಲ್ಲಿ ನನಗೆ ಒಂದು ಫೋನ್ ಹಚ್ಬೇಕಲ್ಲ, ಕರ್ಕೊಂಡ್ ಬರ್ತೀನಿ, ನನ್ನ ಕೆಲಸ ಅದ.
ಅದಕ್ಕ ನಾನ ನಮ್ಮ ಸಾವ್ಕಾರ ಅನ್ಯಾನ ಪಕ್ಕೀರ್ನ ಹಿಡಿದು ಬಿಟ್ರಂತೂ ಆಳ ಸಕ್ಸಸ್ ಅನ್ನೋದು ನನಗ್ ಅದ್ರ ನೋಡ್ಪ, ನಮಗೊಂದು 4-5 ಆಳ ಫಿಕ್ಸ್ ಬೇಕ, ಕರ್ಕೊಂಡ್ ಬರ್ತೇವಲ್ಲ.
ಹಾ ಅಲ್ಲ, ನನ್ನ ಕೆಲಸ ಅದ. ಹಾ ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬರ್ತಾನ. ಮತ್ತ ನನ್ನ ಕಮಿಷನ್.
ಏ ಎಲ್ಲಾ ವ್ಯವಸ್ಥೆ ಹೇಳೇನಿ.
ಹಾ ಹಾ
ನಾಳೆ ಎಷ್ಟೊತ್ತಿದ್ರು ನಮ್ ಗೌಡ್ರ ಹೊಲ ನೋಡಿ ತಳಗಿನ ಪಟ್ಟಿ.
ಎಲ್ಲ ಗೌಡ್ರ ಹೊಲಕ್ಕ ಕೈಗಿನ ಪಟ್ಟಿ ಅಲ್ಲಿ ಕರ್ಕೊಂಡ್ ಬಂದ್ ಬಿಡ್ಬೇಕ.
ಹಾ ಅಲ್ಲಿ 4-5 ಹಾ ನಿನಗೆ ಎಷ್ಟಕ್ಕ ರೊಕ್ಕ ಆದ್ರೆ
ಯಾಕೆ ಒಂದ್ 3-4 ಮಂದಿ ನೋಡು, ಎಷ್ಟ್ ಮಂದಿ ಸಿಗ್ತಾರ ಅಷ್ಟ್ ಮಂದಿ ಕರ್ಕೊಂಡ್ ಬರ್ತಾರ ನೋಡು.
4-5-6 ಮಂದಿ ಅಂತೂ ಬೇಕಾ ಬೇಕು ನೋಡು.
ಬೇಕಲ್ಲ, ಕರ್ಕೊಂಡ್ ಬರ್ತಾರ, ಪಕ್ಕ ಕರ್ಕೊಂಡ್ ಬರ್ತಾರ.
ಹಾ ಅವ್ರದೇನ್ ತಲೆ ಕೆಡ್ಸ್ಕೊಬೇಡ, ಪಗಾರ ಚೊಕ್ಕ ತೋಳಿ ಇಳ್ಕೊಳಕ ನಮ್ ಚಪ್ರ ಐತಲ್ಲ ಶೆಟ್ ಅಲ್ಲೆಲ್ಲ ಇರ್ತಾರ.
ಏ ಗೌಡ್ರ ಹಂಗೆ ನಿಲ್ತಾರ ಅವ್ರ. ಹಾ ಐತ್ಲಾ? ಆಯ್ತು ಹಂಗಾರ, ನಾಳೆ ನಾಳೆ ಕರ್ಕೊಂಡ್ ಬಂದ್ ಬರ್ತಾನ. ಆಯ್ತು ಬರ್ಲಂಗಾರ.
ಹಂಗ ಹೋಗಿ ನೀ ಮತ್ತೆ ಹಿಂಗ್ಯಾಕ್ ಹೊಕ್ಕಿ? ಕರ್ಕೊಂಡ್ ಬಂದ್ಬಿಡ.
ಇಲ್ಲ, ನಂದು ಸ್ವಲ್ಪ ಇಲ್ಲಿ ಕೆಲಸ ಐತೆ, ಹೋದಾನ ಬರ್ತಾನ. ಹೋಗಿ ನಿಂಗೆ ನಾಳೆ ಕರ್ಕೊಂಡ್ ಬರುದಿಲ್ಲ.
ಕೆಳಗಿನ ಪಟ್ಟಿ ಕರ್ಕೊಂಡ್ ಬಂದ್ಬಿಡ.
ಪಕ್ಕ.
ನಮ್ ಗೌಡ ಇರ್ತಾರ.
ಮತ್ತ ನಂದ್ ಮರಿಬೇಡ.
ಏನು ಮಾರ್ರೆ.
ಏನೇ ನಿಮ್ಗ ಅಲ್ಲಿ ಸಾವುಕಾರ ಮುಂದೆ ಬಾಳ ಮಾತಾಡಕ್ ಹೋಗ್ಬೇಡ್ರಿ. ಏನೇನ
हा हा, तुम्ही कसं सांगता तसं ऐकतो घ्या मी. चला तुम्ही.
ಏನಂತ ಲೇಖಿ?
ಅಮ್ಮ ಹೇಳ್ತಿರೋದು ಮಾತಾಡ್ತೀನಿ ಬಿಡಪ್ಪ ಅಂತ ಹೇಳ್ತಾ ಇರೋದು.
ಒಟ್ಟ ಅಲ್ಲಿ ಪೂಚ ಬೇಡ್ರಿ, ಬಾಳ ಸಾವುಕಾರ ಮುಂದೆ ಬಾಳ ಪೂಚಾಕ್ ಹೋಗ್ಬೇಡ್ರಿ.
ಹೇಳಕ್ಕಿಲ್ಲ ಬಿಡೋಣ. ಮಾತಾಡಿ ಅವ್ರ್ ತಾವ.
काय पुस्तक म्हणाले
ಅವಯ್ಯ ಹೇಳ್ತಾ ಇರೋದು ಅಮಿಕೆ ನಡಿ ಅಂತ.
ಏನಂದಿ?
ಓ, ನಿಧಾನಕ್ ನಡೀರಪ್ಪ ಅಂತ ಹೇಳ್ತಾ ಇರೋದು. ಅವಣ್ಣ ಒಳ್ಳೆ ಮನುಷ್ಯ, ನಿಧಾನಕ್ಕೆ ಅಲ್ಲಿ ಏನು ತಲೆಗಿಲೆ ತಿನ್ನಕ ಬರ್ರಪ್ಪ ಯಜಮಾನಂದು ಅಂತ ಹೇಳ್ತಾ ಇರೋದು ಅವಣ್ಣ. ಅದ್ನೇ ಕಣ.
ಅದೇನೋ ಅಮಿಕ್ ಒಂದು ಗಿಬಿಕ್ ಒಂದು ಏನೋ
ಓ, ಅಣ್ಣ, ವಯ್ಯಂಗ್ ಹೇಳ್ದೆ ಕಣಣ್ಣ, ನಿಂತವ ವಸಿ ಮಾತಾಡಿದ್ದ ನಾನು. ಓ ಬರ್ರಪ್ಪ ಬರ್ರಿ.
ಜಲ್ದಿ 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 ಆವೋ.
अभी कहाँ है रे भाई?
ಏನಮ್ಮ ಮುದ್ದೆ ಉಂಡ್ರಾ? ಓ.
ಏನ ಏನ?
अभी कहाँ है?
ಓ ಅಕ್ಕ ಓ.
ಏನನ್ನತಾನ್ಲಿ?
ಓ, ಏನಣ್ಣ?
ಅವ ಏನೋ ಅನ್ನತಾನ.
अभी कहाँ है रे बाबा?
ಓ, ಅವಣ್ಣ ಕೇಳ್ತಿರೋದು ಎಲ್ಗನ ಒಯ್ತಾ ಇರೋದು ಅಂತ.
ಹೊಲಕ್ಕ ಹೊಲಕ್ಕ.
ಓ, ಗದ್ದೆ ತವ ಅಂತ ಹೇಳಪ್ಪ.
ಗದ್ದೆ ಅಲ್ಲಪ್ಪ, ಹೊಲ.
ಓ, ಅದೇ ಕಣಣ್ಣ, ಗೇಮಿಗೆ ಯಾಕೆ? ಓ.
ಏನು ಸಿದ್ದಪ್ಪ ಹೊಲಕ್ ಬಾ ಅಂತ ಹೇಳಿದಾನು ಇನ್ನ. ಏ ನೀ ಎಲ್ಲಿ ಅದೀನಿ? ಟೈಮ್ ಬರೋ ವೈಟ್ ಐತಿ ನಿನಗ, ಟೈಮ್ ಅನ್ನೋದು ಗೊತ್ತೈತಿ ನಿನಗ?
ಬಂದಾರಂತ್ರಿ ಪಕ್ಕೀರ್ ಈಗ ಹೇಳಾನ ಕರ್ಕೊಂಡ್ ಬರಾಕತ್ತಾನಂತ. ನಮ್ದು ಇದು ಕೆಳಗಿನ ಪಟ್ಟಿಗೆ ಬರಾಕತ್ತಾರ.
ಈಗ ಓಡ್ ಬರತ್ತಾರ ಇಲ್ಲ ಅವ್ರು?
ಏ, ಬರಾತಾರ್ರಿ.
ಅದಕ್ಕೇನಿಪ್ಪ?
ಅವ್ರ ಏ ಬಂದ ನೋಡ್ರಿ ಅಲ್ಲಿ ಪಕ್ಕೀರ್ ಕರ್ಕೊಂಡ.
ಇವ್ ನಾಲ್ಕು ಆಳ ತೊಗೊಂಬಂದಿ, ನಾ ಮೂರ ಅಂದಿನ ಬಿಡ, ನಾಲ್ಕು ಮಂದಿ ಚಲೋ ಮಾಡಿದ್ ಬಿಡ, ಅದ್ ನಾಲ್ಕು ತೊಗೊಂಬಂದ.
ಏ ನಾ ಐದಾರು ಹೇಳ್ತೀನಿ ಬಿಡ್ರಿ ಇನ್ನೂ ಅವಂಗ.
ಹಾ.
ಹಾ. ಏ ನಮಸ್ಕಾರಪ್ಪ.
ಹಾ, ನಮಸ್ಕಾರ ಬಾರಪ್ಪ.
ಇವ್ರ ಅನ್ಪ.
ಇವ್ರ ಕರ್ಕೊಂಡ್ ಬಂದ.
ಇವಾರ ಪಕ್ಕೀರ?
ಹಾ.
ಹ್ಮ್ ಹ್ಮ್.
ನಮಸ್ತೆ ಕಣಣ್ಣ.
अस्सलाम वालेकुम।
नमस्कार.
ಏನು ಇವ್ರಿಗೆ? ಇವ್ ಯಾರು?
ಈಕೆ ಮಹಾರಾಷ್ಟ್ರ, ಅವ ಗುಜರಾತ್, ಅವ ಉಡುಪಿ.
ಹಾ. ಕಾಕಾರ.
ಯಾಣ ಕಣ, ನಂದ್ ಕಣಣ್ಣ ಮಂಡ್ಯ.
ಮಂಡ್ಯನ? ನಾ ಉಡುಪಿ ಮಾಡಿನಪ್ಪ ಹಂಗಾರ.
ಇಲ್ಲ ಕಣಣ್ಣ, ಹೊಸಿ ದಿವ್ಸ ಕೆಲ್ಸಕ್ಕೆ ಹೋಗಿದ್ದೆ ಕಣಪ್ಪ.
ಹೌದಾ?
ಅಲ್ಲ ತಡಿ ತಡಿ, ಇವ್ ಪಕ್ಕೀರ್, ನೀನ್ ಪಕ್ಕೀರ್ ನಿನ್ನ ಹೆಸರು?
ನಾನು ಬಂದಿಂದ.
ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ ಮೊಳಕ. ಮತ್ತ ಆತಿ, ಮತ್ ಈಗ ಯಾರ? ನಿನ್ ಹೆಸರೇನ್ವಾ?
ನಾಮ್ ತುಮಾರ ನಾಮ್?
संजना. मी बेळगावला असतो. संजना म्हणून माझं नाव, पाटलांची मी. तुमच्या इथं काम आहे म्हटले म्हणून आलो शेताकडं.
ಏನು ಲೇ ಶೈತಾನ ಪೈತಾನ ಅಂತ ಲೇಪ ಐಕೆ?
ಏ ಪಕ್ಕೀರ.
पायताना घालत नाही हो आम्ही, चपला घालतोय. पायताना पहिल्याच्या लोकांना
ಓ ಅಮ್ಮ ಪೈಕನಿತಾವ ಮಾತಾಡ್ತಾವಳು ಏನೋ. ಓ.
ಚುಪ್ ಚುಪ್ ಚುಪ್. ಅಲ್ರಿ.
ಮರಾಠಿ ಒಳಗೆ ಮಾತಾಡತ್ತಾಳು ಆಕಿ, ಏನ್ ಮಾತಾಡತ್ತಾಳ ಅಂತ ನಮಗೂ ಗೊತ್ತಾಗುದಿಲ್ಲ.
ನಿನಗೂ ಬರಲ್ಲ?
ಬರುದಿಲ್ಲ. ಕೆಲಸ ಮಾಡ್ರಿ ಮುಗಿತಲ್ರಿ, ಎದಕ್ ಬೇಕು ನಿಮ್ಗೆ ಭಾಷೆ ತಗೊಂಡ್ ಏನ್ ಮಾಡಾರ ನೀವು?
ಏ ಅದ್ ಹೋಗ್ಲಿ ಬಿಡ್ಲಪ್ಪ. ಆಕಿ ಡ್ರೆಸ್ ನೋಡ್ಲಿ, ಆಕಿವ ಆಕಿ ಅರ್ಬಿ ಅದು ನೋಡೈತ. ಆಕೆ ಹೊಲ್ದಾಗ ಕೆಲಸ ಮಾಡೋರ್ ಕಾಣತ್ತಾಳು, ಸಿನಿಮಾ ಶೂಟಿಂಗ್ ಮಾಡೋರ ಕಾಣತ್ತಾಳ, ಸಿನಿಮಾ ಶೂಟಿಂಗ್.
मूवी करते क्या पूछ रहे हो? नको नको.
ಇಂಥವನ್ನ ಹಾಕೋತಾರ ಅವ್ರ.
ಹೋಗ್ಬಿಡಿ, ಇವೇನು? ಏ ತಮ್ಮ, ನಿನ್ನ ಹೆಸರೇನು?
ಕುತುಬುದ್ದೀನ್.
ಕುತ್ಬುದ್ದೀನ್. ಯಾವ್ರ?
हमारा उडुपी साइड, इधर बेंगलुरु आता ना.
काय की मूवी बीवी म्हणालेत की त्यांनी क्या करेंगे?
नको नको नको, काम करेंगे काम.
काम.
ಇವ್ ಯಾರು ಇವ? ಏ ತಮ್ಮ, ನಿನ್ನ ಹೆಸರೇನು?
क्या?
ನಾಮ್ ತುಮಾರ ನಾಮ್?
हाँ, नाम कुतुबुद्दीन.
ಯಾವ್ರ?
बेलगाम.
ಇವ್ ಕನ್ನಡ ಬರಲ್ಲ?
ಕನ್ನಡದು ಬರುದಿಲ್ರಿ ನಮ್ಗೆ.
ಏ ಯಪ್ಪ, ನಿನಗ್ ಕನ್ನಡ ಬರ್ತೈತಿಲ್ಲೋ ತಮ್ಮ?
क्या बोल रहे?
ಅಯ್ಯೋ ಬೋಲ್ರ.
ಕನ್ನಡ ಮೇ ಪೂಚ್, ಕನ್ನಡ ಮೇ ಪೂಚ್.
कन्नड़ में पूछ.
ಕನ್ನಡ ಮಾತಾಡೋ ನಿನ್ನ ಅಜ್ಜಿ.
ಕನ್ನಡ ಕನ್ನಡ.
तुमची आजी नाही म्हणून सांगा त्यांना, तुमची आजी कुठे आहे?
अजी नहीं, अजी नहीं, अजी नहीं.
ಅಜ್ಜಿ ನಮೆ ಅಲ್ವೋ ಯಪ್ಪ, ಕನ್ನಡ ಮಾತಾಡ ನಮ್ ಸಾವ್ಕಾರ್ ಕೂಡ.
ಸುಮ್ಮನೆ ಅವ ಅಜ್ಜಿನಮೆ ಅಜ್ಜಿನಮೆ ಅಂತ ಹೆಸರು ಇರ್ಬೇಕದ. ಅಜ್ಜಿನಮೆ ಅವನ ಹೆಸರ?
ಏ ಅಲ್ಲೊಪ್ಪ, ಅವನ ಹೆಸರು ಕುತ್ಬುದ್ದೀನ್ ಅಂತ ಹೇಳಿ.
ಮತ್ತ ಅಜ್ಜಿನಬೆ ಅಜ್ಜಿನಬೆ ಅನ್ನತಾನ.
ಏನ್ ನನಗೂ ಗೊತ್ತಿಲ್ಲಪ್ಪ ಒಟ್ಟ.
ಅಯ್ಯೋ, ಯಾರು ಇಬ್ರು ಕೆಲಸ ಮಾಡ್ತಾರೆ ಅವ್ರು. ಅವ್ನು ನೋಡ್ಲಿ, ಅವ್ನ ಅರ್ಬಿ ನೋಡ, ಅವನ ಅರ್ಬಿ ನೋಡ, ನೋಡ್ ಶರ್ಟ್ ನೋಡ, ಜೀನ್ಸ್ ಪ್ಯಾಂಟ್ ನೋಡ.
चाहिए?
ಮತ್ತ ಅವನ ಚಪ್ಪಲ್ ನೋಡ, ಕಾಲ ನೋಡ, ಚಪ್ಪಲ್ ನೋಡ. ಏ ಬಾಟಾ ಕಂಪನಿ.
ಏ
सावकार, असले चप्पल की नाही तिथं आमच्या ह्याच्या की नाही मार्केटमध्ये फिश मार्केट आहे ना, तिकडे मिळतात बघा तुम्हाला.
चप्पल चाहिए.
बनवून देतात, छान छान बनवतात.
बेलगाम में बहुत मिलता है.
कॅम्प मध्ये जावा, छान छान बनवून देतात.
लेदर लेदर.
ನಿಮ್ ಇರ್ದಾಳೆ ಎಂತಾರು ಕರ್ಕೊಂಡ್. ಏ ಸಿದ್ದಪ್ಪ ನೀನು.
ಏ ಇಲ್ರಿ.
ತಡ್ರಿ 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 ತಡ್ರಿ, ಒಂದೇ ನಿಮಿಷ ತಡ್ರಿ.
ಏ ಪಕ್ಕೀರ ಏನು?
मारामारी करता.
ನಿನಗೊಂದ್ ಸ್ವಲ್ಪ ಏನಾರ ಬರ್ತೈತಿ ಮಾತಾಡಕ?
ಏ ಸರಿ, ಅವ್ನ ಅವ್ನ ಕೇಳ್ತ ಸರಿ ಇಲ್ಲ ಹೇಳ್ತಾನ.
ಅಲ್ಲ, ಓ ಮಾತಾಡ್ತಾ ಇಲ್ಲ ಕಣಣ್ಣ.
ಅಲ್ಲ, ಅವ್ರು
ಏ ಸುಮ್ಮರ ನೀನು. ಯಾವ್ರ ಏನ್ ನಿನ್ನ ಹೆಸರೇನ?
ವಾ ಅಣ್ಣ, ನನ್ನ ಹೆಸರು ಅರ್ಜುನ ಅಂದ್ಬಿಟ್ಟು.
मारामारी करता है.
ಅರ್ಜುನ.
ಹಾ.
काम
ಮತ್ತ ಯಾವ್ರ?
ಮಂಡಿದ್ ಪಕ್ಕ ಮದ್ದೂರ್ ಇಲ್ವಾ?
ಅಯ್ಯೋ, ಎಲ್ಬ ಮುರಿ ಇವ್ನು.
ಮದ್ದೂರ್ ಪಕ್ಕದಲ್ಲಿ ಮಳವಳ್ಳಿ ಕಾಣ್ತೈತಾ? ಮಳವಳ್ಳಿಯಿಂದ ಕೆಎಂ ದೊಡ್ಡಿ ನೋಡಿರ್ಕಿಲ್ವಾ? ಅದ್ರ ಪಕ್ಕದಲ್ಲಿ ಸರಗೂರು ಅಂದ್ಬಿಟ್ಟು.
ಇವ್ ಕನ್ನಡ ಮಾತಾಡ್ತಲ್ಲ ಇವ.
ವಾ, ಅಣ್ಣ, ಕರ್ನಾಟಕ ಕಣಣ್ಣ ನಂದು.
ಕನ್ನಡನಪ್ಪ ಅದು, ಆ ಕಡೆ ಕನ್ನಡ ಹೆಂಗ ಮಾತಾಡ್ತಾರ?
ಅಯ್ಯೋ ಯವ್ವ.
ಅಲ್ಲ ಸಾವ್ಕಾರ, ನಾ ಏನ್ ಹೇಳ,
ನನ್ಗೆ ನಿಮ್ಮ ಭಾಷೆ ತಿಳಿವಲ್ತಲ್ಲಪ್ಪ.
ಆ ಭಾಷೆ ತಗೊಂಡ್ ಏನ್ ಮಾಡವ್ರಿ? ಅವ್ರ ಕೆಲಸ ಮಾಡ್ರಿ ಸಾಕಲ್ರಿ ನಿಮ್ಗ.
ಅಣ್ಣ, ನಾನ್ ಚೆನ್ನಾಗಿ ಗೇಯ್ತೀನಿ ಕಣಣ್ಣ.
ಏನ್ ಮಾಡ್ತಾ ಅಂತ?
ಗೇಯ್ತೀನಿ.
ಏ ಪಕ್ಕೀರ, ನನಗ ಇವ್ರ ಹೆಂಗ್ ಕಾಣತ್ತಾರ ಗೊತ್ತೈತೆನ? ಇವ ಚಾದ ಅಂಗಡಿಯಾಗ ಪತ್ರ ಇರ್ತಾರಲ್ಲ ಹಂಗ ಇವ ರಿಕ್ಷಾ ಹೊಡಿತಾರಲ್ಲ ಹಂಗದಾನ. ಈಕಿ ಬೇಕ್ರಿ ಸ್ವೀಟ್ ಅಂಗಡಿ ಮಾಲಕರಿದ್ದಂಗ ಅದಾಳ.
खाना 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 देता बोलते
ಇವ್ರು ಹೊಲದಾಗ ಬೇರೆ ಮಾಡ್ತಾರ ಅಲ್ಲಿ ಪಕ್ಕೀರ.
ओ सावकार, एवढ्या लवकर जेवण नको, आम्ही पहिल्यांदा कामाला लागतो, नंतर जेवण करूया. आल्याबरोबर जेवण म्हणजे आम्हाला पण बरं वाटत नाही.
ಏನ್ ಜೀವನ ಅಂತವ್ರದ.
पहला काम करते हैं, बाद में
ಇವನ ನಾಲ್ಕು ಬಿಡಲಿ, ನಾಲ್ಕು ಬಿಡು.
ಒಂದ್ ನಿಮಿಷ ತಡಿ, ನಿಮಗ್ ಭಾಷೆ ತಗೊಂಡ್ ಏನ್ ಮಾಡೋರ್ ನೀವು? ಅವ್ರ ಕೆಲಸ ಮಾಡ್ತಾರಲ್ಲ ಆತಪ್ಪ.
ಫಕೀರ, ಅವ್ರು ಕೆಲಸ ಮಾಡ್ತಾರ ಇಲ್ಲೋ ಗೊತ್ತಿಲ್ಲ, ಅವ್ರ ಆಕಾರರ ದುಡಿಯೋರಂಗ್ ಕಾಣವಲ್ರಿ ತಮ್ಮ ನನಗವ್ರ.
ಈಗ ಮತ್ ಹೆಂಗ್ ಕಾಣ್ಬೇಕು ನಿಮಗ ಅವ್ರ?
ಹೊಲದಾಗ ಕಳೆ
ಈ ಕಡೆ ನಮ್ ತಾಯಿ ಎಲ್ಲ ಲುಂಗಿ ಸುತ್ಕೊಂಡ್ ಎಲ್ಲ ಮಾಡ್ತಾರ ಬಿಡ ಅವ್ರ ತಾಯಿ.
ಇವ್ರು ಕೆಲಸ ಮಾಡ್ತಾರಂತೆ.
ಯಜಮಾನ್ರೆ, ಚೆನ್ನಾಗಿ ಗೇಯ್ತೀನಿ ನಾನು.
ಅಯ್ಯೋ, ಏನು ನೋಡಿ ಅಂತ.
ಗೇಬೇಕಣ್ಣ, ಚೆನ್ನಾಗಿ ಗೇಯ್ತೀನಿ ಅಂತ
ಯಾರನ್ನ ಗೇಯ?
ಯಾರನ್ನ ಬಂದ್ಬಿಡ್ರಪ್ಪ, ನನ್ನೇ ಗೇರಿ. ನಾನ್ ಹೇಳ್ತಿರೋದು ಕೆಲ್ಸ ಕಣಪ್ಪ.
ಏನು ಏನಂತ ದೇವ?
ಗೇಯುದು ಅಂದ್ರೆ ಕೆಲ್ಸಕ್ಕೆ ಅವ್ರು ಗೇಯುದು ಅಂತಾರ ಅವ್ರು.
ಸಾವ್ಕಾರ, ಅವ್ರು ಯಾರ ಇರುವಲ್ ಪಕ್ಕೀರ್ ಏನನ್ನತನ್ರಿ, ನಿಮ್ ಹೊಲ್ದಾಗಿನ ಕೆಲಸ ಆದ್ರ ಸಾಕಾತಲ್ಲ ಅಂತ ಅನ್ರಿ ಅವ.
ये क्या बोलते?
ಸಾಯೋಗ್ರಿ ನಿಮ್ಮ ಅವ್ರು, ಹೋಗಿ ಕೆಲ್ಸಕ್ಕೆ ಹಚ್ಚೋಗ್ರಿ ಅವ್ರು.
अभी इसमें मालक कौन है? ये मालक है क्या? ये मालक है?
मालक कौन है?
ಯಜಮಾನ್ರ ಯಾರನ?
ನಿನಗ್ ಕಣ್ಣು ಕಾಣ್ತಾವಲ್ರಿ ನಿಮ್ಗ? ಕಣ್ಣು ಕಾಣ್ತಾವ್ರಿ?
ಯಪ್ಪ ಪರಮಾತ್ಮ ನೋಡ್ರ, ನಮ್ಮ ಮಾಲಕ್ರ ಇವ್ರ.
मालक है।
ಹಾ, ಮೂಲಕ್ ಹೈ ಮೂಲಕ್.
काम देते हैं।
वो भी मालक है।
हाँ।
वो भी काम करता है इसका।
ಇವ್ರ ಕಮತಿಗ, ಇವ್ರ ಕಮತಿಗನ.
इसका ಹೊಲ में वो आदमी काम करता है काम.
ಏ ಯಪ್ಪ, ಅವ್ರು ದಿನಾ ಹೊಲ ಮೇ ಕಾಮ್ ಮೇ ಖೇತ್ ಮೇ ಇದಾದಿತ್ತ.
ಹೊಲ ಬೋಲೆ
ಅವ್ರ ಕನ್ನಡ ಬಂದ್ರ ನಮ್ಗೆ ಹೇಳಾಕರ ಗಾವಕ ಹೋದೇವ್ರ.
ಇಲ್ಲ, ಒಂದ್ 2 ದಿವಸ ಆದ ರೂಢಿ ಯಾಕ ತಗೋರಪ್ಪ, ಏನ್ ಆಗುದಿಲ್ಲ.
ಏ ಸಾವ್ಕಾರ, ನೀವ ನೋಡ್ರಿ ಆಳ್ ಆಳ್ ಅಂತೀರಿ.
खाना नहीं.
ಏನಾರ ಒಂದೊಂದ್ ಮಾಡಿ ಇರ್ತೀರಿ ನೋಡಪ್ಪ. ನಿನ್ನ ಕೆಲಸ ಏನೈತಲ್ಲ ಬರೀ ಇಂತ ಒಂದು ನಿನ್ನ ಚಂದಿ ಮಾತ ಆಮೇಲೆ ಹುಚ್ಚಿ ಹೋಗ. ಏನ್ ಬರೀ ಇಂತ ಹೊರೆ ಮಾಡ್ತೀರಿ. ಈಗ ಇದಕ್ಕೆ ಏನ್ ಹಚ್ಚೋದು, ಇದಕ್ಕೆ ಏನ್ ಹಚ್ಚೋದು, ಇದಕ್ಕೆ ಮಂಡ್ಯ ಭಾಷೆ.
ಏನಿಲ್ಲ ಇಲ್ಲ, ಹೋಗಿ ಕಳೆ ಕೆತ್ತಕ ಹಚ್ಚುನವ್ರನ್ನ.
ಅಲ್ಲ, ಇದು ಮಂಡ್ಯ ಭಾಷೆ, ಇದು ನಮಗ್ ಬರ್ತಗೋದಿಲ್ಲ.
भैया, बहुत भूख लगा है, पहले खाना खाता है, बाद में
ನೋಡು, ಇವಂಗ ಹಿಂಗ ಮಾಡತ್ತಾರ, ಹೊಟ್ಟೆ ಊಟ ಮಾಡೋಣ ಅನ್ನತ್ತಾನೆ, ಹೊಟ್ಟೆ ಹಸತ್ ಅನ್ನತ್ತಾನ.
खाना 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 खाता है. कितना 2 बज गया, हमारा लंच का टाइम हो गया भैया.
ಅಲ್ಲ ಕಣ.
ಬಾರೆ ಮಾಡಿದ್ರ ಇವ್ರ ಹೂ ಕಣ್ಣಾಕತ್ತಾರ ಇವ್ರ.
ಸಾಕಪ್ಪ.
ನಿಮ್ಗೇನು?
ಅಣ್ಣ, ಎರಡ್ ಮುದ್ದೆ ಬಸ್ಸಾರು ಸಾಕು ಕಣಣ್ಣ.
ಅಟ್ಟ ಸಾಕಾ?
ನೋಡಿ ಮೂತಿ.
हे बघा ना, आम्ही केव्हापासून आलोय, आता आमचा लंच टाइम झालाय, आम्हाला पटक दिशीन जेवण द्या.
बिरयानी, पाव बिरयानी, पाव बिरयानी.
ಲಂಚ ಕೊಡ್ಬೇಕಂತ ಲೊಯ್ಕಿಗೆ.
ಲಂಚ್ ಅಲ್ಲೋಪ ಕಾಕಾದ, ಲಂಚ್ ಅಲ್ಲದ, ಲಂಚ್ ಟೈಮ್ ಅಂದ್ರ ಅವ್ರದ್ದು ಊಟದ ಟೈಮ್
ಊಟದ ಟೈಮ್ ಆತಂತ ಅವ್ರಿಗೆ.
हे बघ पक्कू, ए पक्कू, तू भांडत बस, नाही तर काय तर काय, आम्हाला सांगू नको. आमचा टाइम झाला, आम्हाला पगार पाहिजे आणि जाणार घरी आणणार आम्ही. पटक दिशीन कामाला सांगा तर सांगा, नाही तर आम्ही निघालो बघा.
ಅಯ್ಯೋ, ಏನಿದೆ ಟಿಂಗ್ ಸಿಕ್ಕ ಟಿಂಗ್ ಚಕ್ಕ ನಿಮ್ದು?
ಆ ಅಣ್ಣಂಗ್ ಬಾಂಡೆ ತಿಕ್ಕು ಅಂತ ಏನೋ ಹೇಳ್ತೈತೆ ಅವ ಅಕ್ಕ.
हमारे को पगार होना.
ಯಾರಿಗ್ ಬಾಂಡೆ ತಿಕ್ಕಂತ?
ಅವ ಅಣ್ಣಂಗ್ ಏನೋ ಹೇಳ್ದಂಗಿತ್ತು ಅವ ಅಕ್ಕ.
ಲೇಪ.
ನನ್ನ ತೆಲಿನ ಕೇಳಾಕೈತಿಲ್ಲಪ್ಪ.
ಬಾಂಡೆ ತಿಕ್ಕಂತ ಹೇಳತ್ತಾಳು.
ಬಾಂಡೆ ಗೆಟ್ಟಿ ಪೋಲೆ.
ಏ ಯವ್ವ, ನೀವ್ ಯಾಕೆ ಬಾಂಡೆ ತಿಕ್ಬೇಕ?
ಏನನ?
ಎದ್ರ ಸಲುವಾಗಿ ತಿಕ್ಬೇಕ?
ಏನ? ಅಲ್ಲಿ
माझ्याबरोबर तो भांडायला ये म्हण की बघतो मी काय साधे समजले?
ಬಾಯ್, ಬಾಯ್, ಬಾಯ್. ಬಾಯ್, ಬಾಯ್. ಸರಿ.
मराठ्यांची पोरगी आहे मी, माझ्या नादाच लागले. मी
ಏನ್ ಮಾತಾಡ್ತಾಳ?
ತಡಿ ತಡಿ ತಡಿ, ಸ್ವಲ್ಪ ಹಿರಿಯರು ಕಿಮ್ಮತ್ ಕೊಡಾಕಲ್ಕೋ ನಿನಗೆ.
ಆಮೇಲೆ ನಾವು ಒಂದು ದಿನ ಬಂಡೆ ಬೆಳಗಿಸಿಲ್ಲ ಅವ್ನ. ನಮ್ಮ ಮನ್ಯಾಗ ಒಂದೇ ದಿನ ಬಂಡೆ ಬೆಳಗಿಸಿಲ್ಲ.
भांडू
पगार नहीं देता बोलता है, खाना नहीं देता बोलता है।
मी काय भांडणार नाही, ते भांडो शोधताय मी पगार दे निघालो मी.
ಮತ್ತೆ ತಿಕ್ಕತ್ತ ಅಲ್ಲೇ.
मग मी काय भांडत बसू का? माझी काय
ನಮ್ಮ ಏ ಸುಮ್ನೆ ಬಿಡು ಮಾರ್ರೆ. ನಮ್ಮ ಅಪ್ಪ ಕಾಲದಾಗಿಂದನು ನಮ್ಮ ಮನ್ಯಾಗ ಕೆಲಸ ಮಾಡ್ಕೊತದ ಏನ. ಅವ ಒಂದು ದಿನ ಬಂಡೆ ಬೆಳಗಂತಿಲ್ಲ ಏನ, ಈ ಕಡೆ ಚರ್ಗಿ ಈಚೆ ಕಡೆ ಇಡಂತಿಲ್ಲ ಅವ.
हाँ, अभी जाके लेके आता खाना लेके आता है।
ಬರೇ ಹೊಲದ ಕೆಲಸ ನೋಡಂತ ಅಂತ ಬಂಡೆ ತಿಕ್ಕಂತಾಳಿಕೆ.
ಬಿರಿಯಾನಿ ತಿನ್ನೋದ.
ನೀ ಮತ್ತ ನೀ ಬಡಿಸೋರು ಯಾಕೆ ಆಗಿ ಅವ್ರ ಮಗ ಮತ್ತ ನಾನು ಮತ್ತೆ ಬಾ ಕೆಲಸ ಹೇಳ್ಪ.
हाँ, इसका पास ये पैसा ले आया, ये पैसा नहीं देना बोल रहा है, ये इसको बोल रहा है।
हे बाबा, ते आवाज काय सांगू जाऊ नको. आम्ही तिथे का भांडत बसत नाही.
हमारे को पगार चाहिए भाई।
आम्हाला पैसे दे, आम्ही निघालो.
टाइम हो गया, पगार चाहिए।
ನನ್ಗೂ
घरात माझे दोन पोरं रडवले नाही.
ಕಣಪ್ಪ ನಾನು ಅಲ್ಲ ಕಣಣ್ಣ, ಕಾಸು ಏನೋ ಕೇಳ್ತಾ ಇದ್ರು, ನಮ್ಗೂ ಹಸಿ.
खबर बंद करून थांबे काळ्या मंग्यात गबज जरासं.
ಅಲ್ಲ ಕಣಣ್ಣ, ಇವ್ ಅಕ್ಕ ಕಾಸು ಪಾಸು ಏನೇನೋ, ಇವ್ ಅಣ್ಣ ಬೇರೆ ಬಿರಿಯಾನಿ ಕೇಳ್ತೈತೆ. ಅಣ್ಣ, ನಮ್ ಕೆಲ್ಸನಾರು ಕೊಡೋಣ, ಇಲ್ಲ ಎರಡ್ ಮುದ್ದೆ ಕೊಟ್ಬಿಡೋಣ, ನಾವು ಉಣ್ಕೊಂಡು ಹೋಗ್ಬಿಡ್ತೀನಿ ಕಣಣ್ಣ, ಕಾಸು ಕೊಡಿ.
ಸಾವ್ಕಾರ.
ಏನಂತಾರೆ ಅಲ್ಲಿ ಇನ್ನ ಅಲ್ಲೋ ಇನ್ನ ಹೈರಾಣ ಮಾಡಿದವ್ರು ಇವ್ರಿಗೆ ಹೆಂಗ ಮುದ್ದಿ ಪದ್ದಿ ಕೊಡ್ತಾ?
ಸಾವ್ಕಾರ ತಡ್ರಿ ಸಾವ್ಕಾರ. ನೋಡುವ ತಂಗಿ, ನೋಡುವ ಅಣ್ಣ, ಒಂದ್ ಮಾತ್ ಹೇಳತ್ತನು, ಸಾವ್ಕಾರ ಹಂಗ ಇಲ್ಲದ ಮಾತಾಡಕ್ ಹೋಗ್ಬೇಡ್ರಿ. ನೀವ್ ಕೆಲ್ಸಕ್ ಬಂದಿರ್ಲು ಸೀದಾ ಕೆಲಸ.
ಕೆಲಸ
हे बा, आम्ही काय सावकाश काम करतो म्हणे नाही, आम्ही काम लवकरच करतो. काम तर सांगा नाही आधी.
करते, काम करते. पुरा काम करते.
पटापट पगार तर देवा, नाही जातो तर आम्ही. माझी दोन लेकरं म्हणा घरात सोडून येलोय मी या.
हाँ, हाँ, हाँ।
ಏನಂತಾರಲ್ಲ?
तो काय हे सावकार देताय का नाही बाई? काळ्या टुंड्याचं नेऊन काय?
ಏನ?
ಅವ್ನ್ ಯಾಕ್ ಅವ್ನ್ ಯಾಕ್
ನಾನು ಬೇಕಾ?
ಸಾವ್ಕಾರ್ತಿ ಬೇಕೈತಿ ಸಾವ್ಕಾರ ನಮ್ಮ.
ನಾನು ಬೈತಾಳ ನೋಡ್ಲೇಕೆ.
ನೀ ಸಾವ್ಕಾರ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಬಾ. ಈಗ ಏನಂತ ಹೇಳಿ?
ಓ ಅಣ್ಣ, ಅವ ಅಕ್ಕ ಹೇಳ್ತಿರೋದು ಯಜಮಾನ್ರ ಬಟ್ಟೆ ಕಲ್ಸ್ಬಿಟ್ಟು ಏನೋ ಹೊಡಿತಾವಳೆ ಅಂತ ಹೇಳ್ತಾವಳೆ ಪಾಪ.
ನನ್ನ ನನ್ನ ಅರ್ಬಿ ಕಳೆದು ಹೊಡಿತಾಳ ಬೇಕೆ?
ನಿಮ್ಮನ್ನ
ಹ್ಞೂ ಕಣಣ್ಣ.
ನಿಮ್ಮ ಊರ್ ನಿಮ್ಮ ಏ
मालूम था इसका थोबड़ा देख के बोली थी मैं, पैसे देने देता वो.
ನಿನ್ನ ಕಲ್ಲು, ಏ, ನಿನ್ನ ಕಲ್ಲು.
ये मारामारी क्यों करता है?
ವಾ, ಯಾಕಣ್ಣ? ವಾ, ನಮ್ ನೋಡ್ಯಾಕ್ ಬರ್ತಾನ ಬಾಲ ನೀ ಮಂಡಿತಾವ ಬಿಟ್ಟು ನಿನ್ನ. ವಾ, ಬರ್ಲಾ ಮಂಡಿತಾವ, ಬುಡ ಕಟ್ ಮಾಡಿ ನರ ಕಟ್ ಮಾಡ್ತೀನಿ ನಿಮ್ಮನ್ನ. ಮಂಡಿತಾವ ಬಂದ್ಬಿಟ್ಟೆ ಬೋಡಿ ಮಂಡಿತಾವ, ಬುಡ ಕಟ್ ಮಾಡ್ಬಿಟ್ಟು ನರ ತಿನ್ಬಿಟ್ಟು ಮುದ್ದೆ ಉಂಡ್ರೆ ಮಯ್ಯೆ. ಓ ಬುಡಿ ಏನೇನ್ ನೀವು ಅಕ್ಕ ಬೇರೆ ಏನೇನ್ ಮಾತಾಡ್ತಾಳ ಒಂದೊಂದೇ. ವಾ, ತೋಲ್ತಾವ ನೋಡ್ಯಾಕೆ ಬರ್ತಾವ. ಹೋಗಮ್ಮ. ವಾ, ಎಲ್ಲಿಂದ ತಗೊಂಬ ನಾನು? ಬಾರ ನೀನ ಮಂಡಿತಾವ ಐತೆ ನಿಮ್ಗೆ.